ಬೆಳಗ್ಗೆ 6:45. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ತಿಳ್ಕೊತೀನಿ. ಇವತ್ತಿನ ಬ್ಲಾಗ್ ಏನಂದ್ರೆ, ಟೈಮ್ 5 ಆಗೈತಿ. ನಾವು ಹೊಂಟೀವ ಮೆಜೆಸ್ಟಿಕ್ಕಿಗೆ. ನಾವು ನಮ್ಮ ಮಾಮಾರು ಹೊಂಟೀವ್ರಿ.
ಮುಚ್ಕೊಂಡು ಫೋನ್ ಇಡು.
ಬರ್ರಿ ಹೋಗೋಣ ಮೆಜೆಸ್ಟಿಕ್ಕಿಗೆ. ಏನಂತೆಲ್ಲ ಇಲ್ಲಿ ಗೊತ್ತಾಗ್ತೈತಿ. Let's go.
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ? ಅಣ್ಣ, ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ, ಬೇಕು.
ನಾವು ಇವಾಗ ರೋಡ್ ಕ್ರಾಸ್ ಮಾಡತ್ತೇವ್ರಿ ಫ್ರೆಂಡ್ಸ್. ತಂಡಿ ತಂಡಿ ಹಿಂದೆಲ್ಲ ಗಾಡಿ ಬರತ್ತಾವು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನೋಡ್ರಿ ಬಿಲ್ಡಿಂಗ್ ನೋನ. This is metro in Bengaluru. ಹೊಸದ ಆಲತೈತಿ ಮೆಟ್ರೋಸ್.
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
ಕೇಳ್ಬಿಟ್ಟ, ಕೇಳ್ಬಿಟ್ಟೇನು?
So Lamborghini this is.
ಹುಡುಗರಿಗೆ ಕೆಪಾಸಿಟಿ ಇಲ್ಲ ಅಂದ್ರೆ ಜಾಸ್ತಿ ಕುಡಿತಾರೆ ಬಾಸ್, ಅಲ್ವಾ?
This is on wonder.
मज़ा आया और मैं ये जो मज़ा है हिंदुस्तान के हर व्यक्ति को देना चाहता हूं।
ಬರ್ರಿ, ಮೆಜೆಸ್ಟಿಕ್ ಹೋಗೋಣ, ಬಸ್ ಹತ್ತು. Let's go. Good morning. ನಾವ್ ಇವಾಗ ಮೆಜೆಸ್ಟಿಕ್ ದಾಟೇವು ಫ್ರೆಂಡ್ಸ್.
ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ವಾ?
This is also Majestic. Full ನಾವು ಬಂದೇವು ಇವಾಗ ಮೆಜೆಸ್ಟಿಕ್. ಮೆಜೆಸ್ಟಿಕ್ ಬಂದು ಟೀ ಕುಡಿಯತ್ತೇವು. ಟೀ ಕುಡಿದು ಮುಂದಿನ ವ್ಯವಹಾರ ಮಾಡ್ತೇವೆ. ನಡಿ. KSRT bus friends. ನಾವು ಮುಂದಿನ ದಾರಿ ಹೆಜ್ಜೆ ಇಡಾತಿದ್ದೇವೆ ಇವಾಗ. ಮೆಜೆಸ್ಟಿಕ್ ದಾಟಿ ಫುಲ್ ಎಲ್ಲ ಮಂಗಳ ಮುಖ್ಯಗಳು ಅದಾರು.
ಓಡಾಡೋ ಹುಡುಗಿರ್ಗೆ ಚುಡಾಯಿಸ್ತಾ ಚಮಕಾಯಿಸ್ತಿರ್ತೀರಾ, ಅಷ್ಟೇ ತಾನೇ?
5 minutes later.
ಇಲ್ಲಿ ನೋಡಿ ಫ್ರೆಂಡ್ಸ್, ಎಲಿ ಸಾಕಾಣಿಕೆ ಬಂದು ಎಷ್ಟೊತ್ತಾತಿನ ಮನ್ಯಾಗ ನಮ್ಮವ್ವ
ಅಕ್ಕ, ಅಕ್ಕ, ಎಷ್ಟು ನಾಟಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ತಿಂಡಿ ಅಂತ ಮಕ್ಕಳಿಗೆ ಬುತ್ತಿ ಕಟ್ಟಾಳು.
ಹ್ಮ್ ಕಣಪ್ಪ.
ಬುತ್ತಿ ತೊಗೊಂಡು ಹೊಂಟೇವ್ರಿ. ವಿಡಿಯೋ ಮಾಡಕ್ಕೆ ಫುಲ್ ರೇಸ್ ಐತಿ ರೋಸ್ ಎಲ್ಲ. ಒಂದೊಂದು ಹುಡುಗ್ಯಾರ ಎಷ್ಟು ಚಂದ ಅದಾರ ನೋಡ್ರಿ, ಯಾರಿಗೆ ಹೇಳ್ಬೇಡ್ರಿ ಗುರುಜಿ. ಇದು ತೊಳಗ, ಇದು ಮ್ಯಾಲ. ನಾವು ಇಟ್ ನಮ್ಮ ಲಗೇಜ್ ಇಲ್ಲಿ ಐತಿ, ಇವ್ ಇಲ್ಲಿ ಅದಾನು.
5 minutes later.
ನಾವು ಬಂದೇವ್ರಿ ಚಾ ಕುಡ್ಲಕ್ಕ. ಚಂದ ಕಾಣಿಸ್ತೈತಿ. This is also restaurant in Bengaluru. ಕುಡಿಯಕ್ಕೆ ಬಂದೇವ್ರಿ, ಚಾ ಕುಡಿತೀವಿ, ಟೇಸ್ಟಿಂಗ್ ಚಾ.
Sorry, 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 sorry.